ಯವ್ವ ಬೇ ಯವ್ವ ಬಾ ಬೇ ಯವ್ವ, ಇಲ್ಲಿ ಏನು ಮಾಡಕತ್ತಿ ಒಳಗೆ? ಬಂದ್ರೆ ಬಾಯ್ಲೆ, ಹಂಗೆ ಬಂದು ಹೋಗಿ ಅಂತ ಬಾ. ಲಘು ಬಾಯ್ಲೆ, ಹೊರಗೆ ಬಾಯ್ಲೆ, ಇಲ್ಲಿ ಬಾಯ್ಲೆ ಲವ, ಲಘು ಬಾಯ್ಲೆ.
ಅಯ್ಯ ಏನ ತಮ್ಮ ಬರಾಕತ್ತೀರಿ? ಅಯ್ಯ ಹೌದು ಹೌದು, ಎಷ್ಟು ಅವಸರ ಮಾಡ್ತಿ? ಬಂದಿತ್ರಿ ಅಪ್ಪ, ಅಡಿಗೆ ಮಾಡಕತ್ತೀನಿ.
ಏ ಅಡಿಗೆ ಮಾಡಿ ಅಂತ ಬಾ ಬೇ, ಲಘು ಬಾಯ್ಲೆ. ಏನು ಅಡಿಗೆ ಅಡಿಗೆ ಅಂತ ಬೇಡ, ಅಡಿಗೆ ಮಾಡಿ ಅಂತ ಬಾಯ್ಲೆ, ಹೊರಗರ ಬಾಯ್ಲೆ, ಬಡಾಡ ಸ್ವಲ್ಪ ಕೆಲಸ ಬಾ ಬಡ.
ಹೇಳ ತಮ್ಮ, ಯಾಕ ಏನಾತ, ಹೇಗೆ ಚಿರಾಗತ್ತಿ ಅಂದ್ರೆ ಏನೈತಿ? ಬಾ ನೋಡು ತಗೋ ಕುಂದ್ರ.
ಬಾ ಬೇ ಕುಂದ್ರ, ಮಾತಾಡ್ಬೇಕು.
ಏನಪ್ಪ ಅಂತದೇನ ಹೇಳ, ಮಾತ್ರ ಮಾತ್ರ ಮಾತಾಡ್ಬೇಕಂದೆಲ್ಲ ಏನಂತ ಏನು ಮಾತಾಡ್ಬೇಕು ನೀನು? ಏನೈತಿ? ಏನು ಸೂಸಿ ಹೊಸ ಸುದ್ದಿ ತಂದೇನು ಮತ್ತೆ? ಏನಪ್ಪ ನಿಮ್ಮ ಅಪ್ಪ ಬೇರೆ ಇಲ್ಲ ಮತ್ತೆ?
ಹೌದು, ಅಪ್ಪ ಎಲ್ಲೋಗೇನು ಬೇ? ಏನಾಗೈತೆ ಅಪ್ಪಂಗೆ? ಎಲ್ಲೋಗೇನವ? ಏ ಬರೀ ಮನೆಗೆ ಇರಂಗಿಲ್ಲ, ಬರೀ ಹೊರಗೆ ಹೊರಗೆ ಅದಾಡ್ತಾನಲ್ಲ. ಏ ನೀನು ಅನ್ನೋದು ಬಿಡ ಅಪ್ಪ.
ಏನ ಏನ ಬ್ಯಾಂಕಿಂಗ್ ಕೆಲಸ ಅಂತ ಹೋಗೈತದ, ಬ್ಯಾಂಕಿಂಗ್ ಕೆಲಸ ಹೋಗೈತಿ. ಏನಾತ, ಎದಕ್ಕೆ ಎದಕ್ಕೆ ಹೇಳ. ಜಾತ್ರೆ ಬಂತಂತ ಅಂತೇವ ಇಲ್ಲ, ಜಾತ್ರೆ ಬಂತ ಯಪ್ಪ, ಏನು ಕೆಲಸ ಕೆಲಸ ಅಪ್ಪ ನಾವು ಜಾತ್ರೆ ಬಂತ ಬ್ರಾಡ್ ಹೇಳಿ ನೀನತ್ತಗ.
ಹಾಂ, ಜಾತ್ರೆ ಮಾತಾಡಕ್ಕೆ ಬಂದಿನಿ ಬೇ ಯವ್ವ ನಾನು. ಜಾತ್ರೆ ಏನಪ್ಪ, ಜಾತ್ರೆ ಬಂತು ಮತ್ತೆ ನೋಡೋದು, ಇಬ್ರು ಅಕ್ಕ ಹೋಗಿ ಕರ್ಕೊಂಬರ್ಬೇಕು. ಏನು ಕೆಲಸ ಅದೇ ಅದಕ್ಕೆ ಹೇಳಕ್ಕೆ ನಿನಗೆ, ಇಬ್ರು ಅಕ್ಕಗಳು ಕರ್ಕೊಂಬರ್ತಿ ಇಲ್ಲ, ಈ ಜಾತ್ರೆ ಒಬ್ಬ ಬಾಕಿ ಬಿಟ್ಟು ಮಾಡ್ತಿ. ಹಾಂ, ಇಬ್ರು ಅಕ್ಕ ಜಾತ್ರೆ 2 ದಿನ ಉಳಿತೆ, ಯಾವಾಗ ಮಾಡಕ್ಕೆ ನೀನು, ಯಾವಾಗ ಕರ್ಕೊಂಬರಾಗಿ?
ಈ ಹೌದು ಯಪ್ಪ, ನನಗೆ ಅದು ಜಾಸ್ತಿ ಇಲ್ಲ ನೋಡು, ನಿಮ್ಮ ತಂಗಿಗಳು ಜಾಸ್ತಿ ಇಲ್ಲ ನನಗೆ. ಇಂಥ ಕೆಲಸ ಕರಲ್ದಾಗ ಜಾತ್ರೆ ಕರಲ್ದಾಗ ನಿಮ್ಮ ತಂಗಿಗಳು ಜಾಸ್ತಿ ಇಲ್ಲ ಯಪ್ಪ. ಓಕೆ ಈಗ ಓಕೆ ನಾಳೆ ಓಕೆ ನೋಡಪ್ಪ, ಬರೋ ಕರ್ಕೊಂಬಂದ್ಬಿಡಪ್ಪ. ಜಾತ್ರೆ 2 ದಿನ ಉಳಿದು ಬರೀ ಕೆಲಸ ಬಾಳ್ದವ. ಹಾಂ ಕರ್ಕೊಂಬರಿ ಬಂದ್ಬಿಡ, ಇಬ್ಬರು ತೆಗೆ ಕರ್ಕೊಂಬಂದ್ಬಿಡಪ್ಪ. ಹಾಂ
ನಾನು ಅದನ್ನ ಬಂದೆ, ನನಗೆ ನೆನಪು ಬರಲಿಲ್ಲ, ಅದು ನಾನು ಕೆಲಸನಾಗ ಇದ್ದನ ಇಲ್ಲ, ನೆನಪು ಬರಲಿಲ್ಲ. ಅದಕ್ಕೆ ಅವರು ಅವನು ಹೇಳಿಲ್ಲ, ಅವನು ಯಾಕೆ ಯಾಕೆ ಮಾಡಿಲ್ಲ ಅವ ಅಂತೇಳಿ ನಾನು ಹಿಂಗಂದೆ. ಈಗ ನೋಡಿ, ನಾನು ನೆನಪು ಮಾಡ್ದೆ, ನಿನ್ನ ನೆನಪಾಗೈತಿ. ನಾನು ಕೆಲಸನಾಗದಿ, ನೀನು ಕೆಲಸನಾಗದಿ. ಹಾಂ, ಇಬ್ರು ಮಾಮಗಳು ಫೋನ್ ಹಚ್ಚಿ ಹೇಳ ಹೋಗಿ ಕರ್ಕೊಂಬರ್ಲೇವ. ಹಾಂ, ಕರ್ಕೊಂಬಂದ್ಬಿಡ್ತೇನೆ. ಮತ್ತು ನಮ್ದೊಂದು ಪುಣ್ಯವ, ಇಬ್ರು ನಮ್ಮ ಮಾವುಗಳು ಕೊಟ್ಟಿವಿ, ಆ ಒಂದ ಮನ್ಯಾಗ ಇರ್ತಾರೆ. ಅದ ಮತ್ತು ನಮ್ದು ಖರ್ಚು ಉಳಿತೈತಿ, ಎಲ್ಲ ಉಳಿತೈತಿ, ಮತ್ತು ನಮ್ಗೊಂದು ದಿನ ಉಳಿತೈತಿ. ಮತ್ತೆ ಹಾಂ, ಹೋಗಿ ಬಡ ಕರ್ಕೊಂಬಂದ್ಬಿಡ್ತೀನಿ ತಗೋ. ಇವತ್ತು ನಾಳೆ ಬಾ, ನೀನೇ ಹೇಳಿ ಹೆಂಗಂತ ಹೆಂಗೆ ನೋಡು.
ತಡಿ, ನಿಮ್ಮ ಅಪ್ಪಗೊಂದು ಮಾತು ಕೇಳಬೇಕಲ್ಲ, ಬರೀ ಅವನು ಎಲ್ಲಿಗೇನ ಹೆಂಗೆ ಮಾಡೋದು ಇವತ್ತಿಗೆ ನಾಳೆಕಪ್ಪ? ನಿಮ್ಮ ಅಪ್ಪರ ಮಾತು ಕೇಳಿಲ್ಲ, ನಿಮ್ಮ ಅಪ್ಪ ಫೋನ್ ಹಚ್ಚ ಬರ್ತಾನೆ ನೋಡುನು.
ಫೋನ್ ಹಚ್ಚಲೆ? ಹಾಂ, ಹಚ್ತೇನೆ ತಡಿ. ಅಯ್ಯ ಬಂದ್ಬಿಟ್ಟು ನೋಡಪ್ಪ, ಅಪ್ಪ ಬಂದು ನೋಡ್ಬೇವ. ಅಪ್ಪ ಏನು ಬಿಸಿಲು ಐತವ, ಕೆಟ್ಟ ಬಿಸಿಲ. ಏನು ಬೆಸ ಕೆಲಸ ಇತ್ತು, ಬೆಸ ಅಂಗಡಿ ಹೋಗಿ ಬಂದಿದ್ದೆ. ಏನಾಯ್ತು, ಏನು ಮಾತಾಡಕತ್ತೀರಿ ಇಬ್ರು ಕೂಡಿ?
ಅಯ್ಯಯ್ಯ, ನೀ ಎಲ್ಲಿ ಹೋಗಿದ್ದಿ? ನಿನ್ನ ದಾರಿ ಕಾತ್ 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 ಸಾಕಾಗತ್ ನೋಡಿ ನಮಗೆ. ನಿನ್ನೆ ಅಪ್ಪ ನಿಮ್ಮ ಅಪ್ಪ ಫೋನ್ ಹಚ್ಚಪ್ಪ ಅಂತಂದೆ, ನೀನು ಬಂದು ನೋಡು.
ಹೌದನಾ? ಏನೋ ಬ್ಯಾಂಕಿಂಗ್ ಕೆಲಸ ಇತ್ತಲ್ಲ ಹೋಗಿದ್ದೆ. ಅಕ್ಕ ಅಕ್ಕ ಏನಾತ, ಎದ್ರ ಸಂಬಂಧ ಯಾಕ ಅಂಥದ್ದೇನು ಕೆಲಸ ಅರ್ಜೆಂಟ್ ಈಗ? ಏ ಏನಿಲ್ಲಪ್ಪ, ಮರ್ತ ಬಿಟ್ಟೆ ನೀನು. ಜಾತ್ರೆ 2 ದಿನ ಉಳಿತೆ, ತಂಗಿಗಳು ಕರ್ಕೊಂಬರ್ತಿ ಇಲ್ಲ, ಅಲ್ಲೇ ಬಿಡ್ತಿ. ಏ ಇಬ್ರು ನೆನಪೇ ಇಲ್ಲ ನಿಮಗೆ? ಏ ಹೌದಪ್ಪ, ನಾನು ನೆನಪೈತಿ, ನಾನು ನೆನಪರಿಲ್ಲ. ನಾನು ನಿಮ್ಗೆ ಹೇಳ್ಬೇಕಂದೆ, ನೀನೇ ಹೇಳಿದ್ರೆ ನೋಡ್ರಿ. ನಾನು ಹೇಳ್ಬೇಕಂತೇಳಿ ಜಾಸ್ತಿ ಮಾಡ್ಕೊಂಡು ಬಂದಿದ್ದೆ. ಏನೋ ಹೇಳ್ಬೇಕಂದಿರಲ್ಲ, ಅದು ಗದ್ದಲ ಮರ್ತ್ಬಿಟ್ಟು ನೋಡಿ ನಾನು.
ಹಾಂ, ಅದ ಅವ್ರಿಗೆ ಅವ್ಗೆ ಇವತ್ತು ಕಳಿಸಿ ನಾಳೆ ಕಳಿಸಿ ನೋಡು, ಜಾತ್ರೆ 2 ದಿನ ಉಳಿತು ಮತ್ತೆ ಇವತ್ತು ಕಳಿಸಿ ನಾಳೆ ಕಳಿಸಿ ನೋಡು ಮತ್ತೆ ಅವ್ರಿಗೆ. ಹಾಂ, ಕಳಿಸ್ಬಿಡು ಹೋಯ್ತದ, ಹೋಗಿ ಕರ್ಕೊಂಬರ್ತಾನ.
ಇವತ್ತು ಕಳಿಸ್ಬೇಕಂದ್ರೆ ಮತ್ತೆ ಅವ್ರಿಗೆ ಫೋನ್ ಹಚ್ಚಿ ಹೇಳಿಲ್ಲ, ಮತ್ತೆ ಮತ್ತೆ ಒಮ್ಮಕ್ಳು ಹೇಳಿದ್ರೆ ಅವ್ರು ಹೆಂಗೆ ಕಳ್ಸ್ತಾರೆ ಅವ್ರು? ಇವತ್ತು ಫೋನ್ ಹಚ್ಚಿ ಹೇಳಿದ್ರೆ ನಾಳೆ ಕಳ್ಸ್ತಾರೆ ಅವ್ರು, ಒಮ್ಮಕ್ಳೆ ಕಳ್ಸ್ತಾರ ಅವ್ರು. ಹೌದು, ಮತ್ತೆ ಮತ್ತೆ ಆಗ ಹೇಳಿದ್ರೆ ಕಳ್ಸ್ತಾರಪ್ಪ, ಮತ್ತೆ ಒಮ್ಮಕ್ಳು ಹೇಳಿದ್ರೆ ಅವ್ರು ಹೆಂಗೆ ಕಳ್ಸ್ತಾರ? ಮತ್ತೆ ಹೇಳೋಕ್ಕಾಗಂಗಿಲ್ಲ. ಅದಕ್ಕಪ್ಪ ಇವತ್ತು ಫೋನ್ ಹಚ್ಚಿ ಹೇಳ್ಬಿಡಪ್ಪ, ನಾಳೆ ಕರ್ಕೊಂಬರಕ್ಕೆ ಬರ್ತೈತೆ, ನಾಳೆ ಕರ್ಕೊಂಬರ್ತೇನೆ ನಾಳೆ. ಇವತ್ತು ಹೇಳ್ಬಿಡ. ಮತ್ತೆ ತಂಗಿ ಸಿಟ್ಟಾಗಿ ತಂಗಿಗಳು. ಹಾಂ ಹೌದಾ, ಹಂಗಾರೆ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ ತಗೋಗಿ. ಈಗ ಫೋನ್ ಹಚ್ಚಿ ಹೇಳ್ತೀನಿ, ಹೋಗಿ ಕರ್ಕೊಂಬರಕ್ಕೆ ಬರ್ತೈತೆ ನಾಳೆ, ಹೋಗಿ ಕರ್ಕೊಂಬರ್ತೀನಿ ನೀನು ಹೋಗಿ. ಹಾಂ
ಅಷ್ಟು ಮಾಡ್ರಿ. ಇವತ್ತು ಹೋಗಿ ಇವತ್ತು ಈಗ ಫೋನ್ ಹಚ್ಚಿ ಹೇಳ್ರಿ ಅವ್ರಿಗೆ, ಫೋನ್ ಹಚ್ಚಿ ಹೇಳ್ರಿ, ನಾಳೆ ಮುಂಜಾನೆ ಹೋಗಿ ಕರ್ಕೊಂಬರ್ತಾನ. ಬಡ ಬಡ ನನಗೂ ದ್ಯಾಸ ಇಲ್ಲ ಅದೇ ಕೆಲಸದಾಗ, ಕೆಲಸಕ್ಕದಲ್ಲ ನನಗೂ ದ್ಯಾಸ ಇಲ್ಲ ಅದೇ. ಮತ್ತೆ ಇವಾಗ ಬಂದು ಹೇಳಿದಾಗ ಗೊತ್ತು ನನಗೆ.
ನಾನು ನೆನಪು ಮಾಡಿ ಚಲೋ ಮಾಡಿ ಹೇಳ. ಮತ್ತೆ ಅಪ್ಪಗೂ ನೆನಪು ಬಂದಿತ್ತಂತಲ್ಲ. ಬರೋ ದಾರಿ ಮುಂದೆ ಹುಡುಗರ ಫೋನ್ ಹಚ್ಚಿ ನೋಡಿ ಪಾಪ ಅವ್ರಿಗೆ ಹೇಳ್ಬೇಕು ಕರ್ಸೆ ಇಲ್ಲ ಅಂತೇಳಿ, ನಾನು ಯಾರಿಗೂ ಜಾಸ್ತಿ ಇಲ್ಲ ಅಂತೇಳಿ ನಾನು ವಿಚಾರ ಮಾಡಿದೆ. ಮತ್ತು ನೀನು ಬಂದ್ಬಿಟ್ಲಿ ಹೇಳಿದ, ಚಲೋ ಮಾಡಿದ.
ಹ್ಞೂ ಆಯ್ತಳಪ್ಪ, ಮಾವು ಊಟ ಮಾವು ಇಬ್ರು ಮಾವುಗಳು ಸ್ವಲ್ಪ ಫೋನ್ ಹಚ್ಚಿ ಹಂಗೆ ಅವ್ರ ಹಂಗೆ ಅವ್ರ ಮಾಮ ಮಾತಾಡ್ತೇನೆ ನೋಡು, ಅದು ಅವ್ರು ಮಾತಾಡಿ ಫೋನ್ ಹಚ್ಚಿ ಹೇಳ್ಬಿಡಪ್ಪ. ಹ್ಞೂ ಹಚ್ಚಿ ಬಿಡ್ತೀನಿ ಹಂಗಾರಿ. ಹಲೋ ಬೀಗ್ರೆ, ನಮಸ್ಕಾರ ರೀ.
ಹಾಂ ನಮಸ್ಕಾರ ರೀ, ನಮಸ್ಕಾರ. ನೀವು ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ಏನು ವಿಶೇಷ ಪೂರ್ಣಿಸ್ಬಿಟ್ರೆ ಹಂಗ?
ಏ ವಿಶೇಷ ಇದ್ದಿದ್ದಕ್ಕೆ ಫೋನ್ ಹಚ್ಚೋರಿ. ನಮಸ್ಕಾರ ರೀ ಬೀಗ್ರೆ. ಇದು ಏನಿಲ್ಲ ರೀ, ಸ್ವಲ್ಪ ಜಾತ್ರೆ ಇತ್ತು ರೀ, ಬರ್ರಿ ಕುಟುಂಬ ಸಮೇತ ಎಲ್ಲರೂ ಬರ್ರಿ, ಜಾತ್ರೆ ಇತ್ತು. ನಾಳೆ ಬರ್ತಾನೆ ಹುಡುಗ, ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ರಿ, ನೀವು ಬರ್ರಿ ಹಂಗಾರೆ. ಹಾಂ ರೀ.
ಹಾಂ ಜಾತ್ರೆ ಐತದ, ಜಾತ್ರೆ ಐತಿ ಹಂಗಾರ ಇಬ್ರು ಹುಡುಗ ಕಳಿಸ್ತೀನಿ ರೀ. ನಾವು ಜಾತ್ರೆ ದಿನ ಬರ್ತೇವೆ ರೀ. ಹಾಂ ರೀ, ನಾಳೆ ಮುಂಜಾನೆ ಬರ್ಲಾಡ್ರಿ ನಿಮ್ಮ ಹುಡುಗ. ನಿಮ್ಮ ಹುಡುಗ ಬರ್ಲ್ರಿ, ಕರ್ಕೊಂಡು ಹೋಗ್ರಿ. ನಾವು ಎಲ್ಲರೂ ಜಾತ್ರೆ ದಿನ ಬರ್ತೀವಿ ರೀ. ಹೆಂಗಂತೀರಿ ನೀವು ಬೀಗ್ರಿ ಇದಕ್ಕೆ?
ಏ ಇವತ್ತು ಬಂದ್ಬಿಡ್ಬೇಕಿಲ್ರಿ, ಏನು ಬೀಗ್ರಿ ನೀವು ಒಟ್ಟು ಬಂದ್ಬಿಡ್ರಿ ಬೀಗ್ರ. ನಾನು ಕಳ್ಸಿ ಇವತ್ತು ಕಳ್ಸಿ ನಾಳೆ ಮುಂಜಾನೆ ಬರ್ರಿ ಹಂಗಾರೆ. ಇವತ್ತು ದಿನ ಟೈಮ್ ಕೊಟ್ಟಿಲ್ಲ ನಿಮ್ಗೆ, ನಾಳೆ ಮುಂಜಾನೆ ಬರ್ರಿ ಬೀಗ್ರೆ.
ಏ ಬಿಗ್ರ, ನೀವು ಸ್ವಲ್ಪ ಅಡ್ವಾನ್ಸಾಗಿ ಹೇಳಿದ್ರಿ ಚಲೋ ಆಕಿತ್ತು, ಅಡ್ವಾನ್ಸಾಗಿ ಹೇಳಿಲ್ಲ, ಅದಕ್ಕೆ ಸ್ವಲ್ಪ ಬಿಗ್ರ ಅವ್ರಿಗೆ ನಾಳೆ ಕಳಿಸ್ತೇನೆ ರೀ. ನಮಗೆ ಸ್ವಲ್ಪ ಕೆಲಸ ಇದಾವ. ಮತ್ತು ನೀವು ಆಗಾಗ ಹೇಳಿದ್ರೆ ಏನಾರ ಮಾಡಕ್ಕೆ ಬರ್ತಿದ್ರಿ ಬಿಗ್ರ. ಈಗ ನೀವು ಎದೆ ಮ್ಯಾಗ ಹೇಳಿಬಿಟ್ರೆ ನೀವು ಏನು ಮಾಡಕ್ಕೆ ಬರಂಗಿಲ್ಲ ರೀ. ಅವ್ರಿಬ್ರು ಕಳ್ಸೀನಿ ರೀ, ನಾ ಜಾತ್ರೆ ದಿನ ಯಾರು ಬರ್ತೀವಿ ರೀ.
ಹೌದ್ರಿಪ್ಪ, ನಮ್ಮದು ಸ್ವಲ್ಪ ಕೆಲಸ ಭಾಳ ಇತ್ತ, ಹಂಗೆ ಕೆಲಸದಲ್ದಾಗ ನಾವು ಸ್ವಲ್ಪ ಮನೆ ಗಿನಿ ಸ್ವಚ್ಛ ಮಾಡೋದಿತ್ತ, ಹಂಗೆ ಸ್ವಲ್ಪ ನಮ್ಮ ಬ್ಯಾಂಕಿಂಗ್ ಕೆಲಸ ಇದ್ರಿ, ಹಂಗಾಗಿ ಏನು ಮಾಡಕ್ಕೆ ಬರಿಲ್ಲ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ಸ್ವಲ್ಪ ಎದೆ ಫೋನ್ ಮಾಡೀವಿ, ಹಂಗಾರ ಇಬ್ಬರು ಹುಡುಗ ಕಳ್ಸಿಬಿಡ್ರಿ, ನಾಳೆ ನೀವು ಜಾತ್ರೆನ ಬರ್ತೀರಿ ಹಂಗಾರ.
ಹಾಂ ಬೀಗ್ರ, ಅಷ್ಟೇ ಮಾಡೋಣ, ಅಷ್ಟೇ ಮಾಡ್ತೇನೆ ರೀ. ನಾನು ಸ್ವಲ್ಪ ಜಾತ್ರೆ ದಿನ ಬರ್ತೇನೆ ರೀ. ಅವ್ರು ಹುಡುಗ ಕಳಿಸ್ಬಿಡ್ರಿ, ನಿಮ್ಮ ತಮ್ಮರು ಕಳ್ಸ್ರಿ, ಯಾರು ಕಳ್ಸ್ರಿ, ನೀವು ಬರ್ರಿ, ಕರ್ಕೊಂಡು ಹೋಗ್ಬಿಟ್ರಿ ಬೀಗ್ರ. ಹಾಂ ರೀ.
ಹಾಂ ಆಯ್ತಲ್ರಿ, ಆಯ್ತು ಆಯ್ತು. ಆರಾಮದಿರಲ್ಲ ಎಲ್ಲಾರು ಮನ್ಯಾಗ?
ಹಾಂ ಎಲ್ಲರೂ ಆರಾಮದಿರ ನೋಡ್ರಿ. ನೀವು ಆರಾಮದಿರಲ್ಲ? ನಮ್ಮ ಕಡೆ ಅಂತೂ ಎಲ್ಲ ಆರಾಮದ. ನೀವು ಆರಾಮದಿರಲ್ಲ ಎಲ್ಲರೂ?
ಹಾಂ ನಾವು ಎಲ್ಲರೂ ಆರಾಮದಿ ನೋಡ್ರಿ. ಆಯ್ತಲ್ರಿ ಆಯ್ತಲ್ರಿ. ಮತ್ತೇನು ವಿಶೇಷ?
ನಮ್ದೇನಿಲ್ರಿ ಬೀಗ್ರ, ಎಲ್ಲ ನೀವು ಹೇಳ್ಬೇಕು.
ಹ್ಞೂ ಆಯ್ತಲ್ರಿ, ಸ್ವಲ್ಪ ಫೋನ್ ಬರೋದೈತಿ, ಆಮೇಲೆ ಸಿಗ್ತೇವೆ ನಿಮಗೆ.
ಹ್ಞೂ ಆಯ್ತು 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 ಆಯ್ತು. ನಮಸ್ಕಾರ ನಮಸ್ಕಾರ
ನಮಸ್ಕಾರ ನಮಸ್ಕಾರ. ಹಾಂ ಏನಂದ್ರಪ್ಪ ಅವ್ರು? ಏನಿಲ್ಲ, ಅಂದಿನಿ ಅವ್ರಿಗೆ ಎಲ್ಲರೂ ಫ್ಯಾಮಿಲಿ ಸಮೇತ ಬರ್ರಿ, ಎಲ್ಲರೂ ಕುಟುಂಬ ಸಮೇತ ಅಂತಂದೆ. ಇಲ್ರಿ ನೀವು ಎದೆ ಮ್ಯಾಗ ಹೇಳಿದ್ರಿ ಆಗಂಗಿಲ್ಲ, ಈಗ ಇಬ್ಬರಿಗೂ ಕಳ್ಸನ್ರಿ ಹುಡುಗರಿಗೆ, ಅವ್ರಿಗೆ ಕರ್ಕೊಂಡು ಹೋಗ್ರಿ, ನಾವು ಜಾತ್ರೆ ದಿನ ಬರ್ತೀವಿ ಅಂತಂದ್ರೆ ಆಯ್ತಲ್ರಿ ಅಷ್ಟೇ ಮಾಡ್ರಿ ಅಂತಂದೆ.
ಹ್ಞೂ ಇರಲ್ರಿ, ಅಷ್ಟು ಮಾಡೆ. ನಾವು ಮನೆಗೆ ನೀವು ಸರ್ ಇದು ಸ್ವಚ್ಛ ಮಾಡಿಲ್ಲ, ಅವ್ರು ಜಾತ್ರೆ ದಿನ ಬರಲಿ ಅವರು. ಇಬ್ರು ಹುಡುಗರು ನಾಳೆ ಕರ್ಕೊಂಡ್ ಬಂದ್ಬಿಡಪ್ಪ ನೀನು, ಅಷ್ಟು ಮಾಡ್ಬಿಡ ತಗೋಲಿ, ಬಡ ಹುಡುಗ ಕರ್ಕೊಂಡ್ ಬಂದ್ಬಿಡ ನಾಳೆ.
ಹಾಂ ಯಾವ ಅಷ್ಟೇ ಮಾಡ್ತೀನಿ ತಗೋ, ನಾಳೆ ಮುಂಜಾನೆ ಕರ್ಕೊಂಬರ್ತೇನೆ, ಅಷ್ಟೇ ಮಾಡ್ತೀನಿ ತಗೋ. ಹಂಗಾರೆ ನೀವು ಕೆಲಸ ಮಾಡ್ಕೊರಿ, ನಂದು ಸ್ವಲ್ಪ ಕೆಲಸ ಐತೆ, ಅದು ಹೇಳ್ಬೇಕಂತ ಬಂದೆ ನಾನು. ಏನಾದ್ರು ಬ್ಯಾಂಕಿಂಗ್ ಕೆಲಸ ಎಲ್ಲ ಮುಗೀತನಪ್ಪ? ಅದು ಬ್ಯಾಂಕಿಂಗ್ ಕೆಲಸ ಏನಾದ್ರು ಬ್ಯಾಂಕಿಂಗ್ ಮ್ಯಾನೇಜರ್ ಏನಂದ ಅವ ಕೊಟ್ಟನೋ? ಹೌದು, 25 ಕೊಡ್ತಾರಂತಪ್ಪ, ಒಂದು ದಿವಸಕ್ಕೆ 25 ಕೊಡ್ತಾರಂತ. ಇವತ್ತು 25 ಕೊಟ್ಟಾರ, ನಾಳೆ ಒಂದು 25, ಜಾತ್ರೆಗೆ ಅರ್ಧ ಜಾತ್ರೆಗೆ 50 ಆಕೈತಿ, ಜಾತ್ರೆ ಮಾಡಕ್ಕೆ ಬರೋದಳಪ್ಪ. 25 ಕೊಟ್ಟ? ಹಾಂ ಚಲೋ ಆತು, ಹಂಗಾರೆ ನಾಳೆ 25 ತೊಗೊಂಬಂದ್ಬಿಡು ಹಂಗಾರೆ.
20 ಅಷ್ಟೇ ಕೊಟ್ಟ? ಅಯ್ಯಯ್ಯ.
ಹ್ಞೂ ಇರ್ಲಿ ಹೇಳ, ನಾಳೆ 25 ಇಸ್ಕೊಂಬರಕ್ಕೆ ಬರ್ತೈತಿ, ಏನು ಅರ್ಜೆಂಟ್ ಇಲ್ಲ ನಮಗೂ, ಜಾತ್ರೆ ಇನ್ನೂ 2 ದಿನ ಐತಿ.
ಹ್ಞೂ ಆಯ್ತು, ನನ್ನ ಕೆಲಸ ಭಾಳ ಆಕೆ ನನ್ನ ಮನೆ ಸರ್ಕೋಬೇಕು. ಮತ್ತು ಆಕೆ ನಿನ್ನ ಹೆಂಡತಿ ಒಬ್ಬ ಕರ್ಕೋಕಲ್ಲಪ್ಪ, ನಾನು ಓಕೆ.
ಹ್ಞೂ ಆಯ್ತು ಆಯ್ತು ರೀ, ನೀವು ಹೋಗ್ಬೇವ ಹೋಗ. ನಮ್ಮ ವಿಡಿಯೋ ಸ್ವಲ್ಪ ಅದೃಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನಾಳೆ ಬೀಗ್ರ ಊರ್ಯಾಕ, ಬೀಗ್ರ ಊರಾಗ ಸಿಗೋಣ ನಾಳೆ.